ನನ್ನ ಕಪ್ಪ ಮಾರಿಯ ಹೆಣ್ಣ, ನನ್ನ ಒಪ್ಪಿ ಬಂದಾಳ ಚಿನ್ನ. ಬಿಡುದಿಲ್ಲ ಗೆಳತಿನ ನಿನ್ನ, ಇರತೀನಿ ಕೊಳೆತನಕ ಚಿನ್ನ. ಹೋಗೋಣ ಗೆಳತಿ ಗೋವಾಕ, ಬೀಚಿನ್ಯಾಗ ಕುಡು ಕುಡದ ತಿರುಗಾಕ. ನೀ ಬಿಟ್ಟ ಮ್ಯಾಲ ಗೆಳತಿ ನಾ ಪೂರ ಕೆಟ್ಟೀನಿ. ಮನಗಂಡ ಕುಡುಕಾಗಿ ಊರಾಗ ಗೆಳತಿ ಬಾಳ ಬೇಸಿಗೊಂಡೇನಿ. ನಿನ್ನ ನೆನಪಾದಾರ ಸಾಕ, ಬೀಳ್ತಾವ ಎರಡು ಕ್ವಾಟರ್. ಕೆರೆ ಬಂಡಿ ಮ್ಯಾಲ ನಾ ಕುಂತ ಅಳತತ್ತ ಗೆಳತಿ ಸಾಕಾತ. ಬರಲಿಲ್ಲ ನಮ್ಮೂರ ಜಾತ್ರೆಗಿ, ಗೊತ್ತಾತ ನಮ್ಮ ಸುದ್ದಿ ನಿನ್ನ ಗಂಡನ ಮನೆಯವರಿಗೆ. ತುಡಿಗಿಲಿ ಗೆಳತಿ ಬೆಳತನ ನನಗ ಫೋನ ಹಚ್ಚಾಕಿ, ಮನಸ್ಸಿಲ್ಲದ ಮದುವಿಗೆ ನನ್ನ ಬಲಿ ಮಾಡ್ಯಾರ ಅನ್ನಾಕಿ.
ಸಮಾಧಾನ, ಸಮಾಧಾನ, ಸಮಾಧಾನ.
ತುಡುಗಿಲೆ ಗಂಡನ ಫೋನಿನಿಂದ ಫೋನ್ ಪೇ ಮಾಡಾಕಿ, ನನ್ನ ಖರ್ಚಿಗೆ ಬೆಳತನ ಗೆಳತಿ ದೊಕ್ಕ ನೀನ ಕಳಸಾಕಿ. ನಿನ್ನ ರೊಕ್ಕ ರೂಪಾಯಿ ನಂಗ ಬ್ಯಾಡ, ನಿನ್ನ ಬಂಗಾರ ಬೆಳ್ಳಿ ನಂಗ ಬ್ಯಾಡ. ಒಮ್ಮ್ಯಾರ ಗೆಳತಿ ನನ್ನ ನೋಡ, ಬಡವನ ಮನೆಗೆ ನೀ ಬಾರ. ಸಾಯೋನು ಗೆಳತಿ ಜೋಡಿಲೇ. ನನ್ನ ಕಪ್ಪ ಮಾರಿಯ ಹೆಣ್ಣ, ನನ್ನ ಒಪ್ಪಿ ಬಂದಾಳ ಚಿನ್ನ. ಬಿಡುದಿಲ್ಲ ಗೆಳತಿನ ನಿನ್ನ, ಇರತೀನಿ ಕೊಳೆತನಕ ಚಿನ್ನ. ಹೋಗೋಣ ಗೆಳತಿ ಗೋವಾಕ, ಬೀಚಿನ್ಯಾಗ ಕುಡು ಕುಡದ ತಿರುಗಾಕ. ನೀ ಬಿಟ್ಟ ಮ್ಯಾಲ ಗೆಳತಿ ನಾ ಪೂರ ಕೆಟ್ಟೀನಿ. ಮನಗಂಡ ಕುಡುಕಾಗಿ ಊರಾಗ ಗೆಳತಿ ಬಾಳ ಬೇಸಿಗೊಂಡೇನಿ. ನಿನ್ನ ನೆನಪಾದಾರ ಸಾಕ, ಬೀಳ್ತಾವ ಎರಡು ಕ್ವಾಟರ್.
ಕೆರೆ ಬಂಡಿ ಮ್ಯಾಲ ನಾ ಕುಂತ ಅಳತ್ತತ್ತ ಗೆಳತಿ ಸಾಕಾತ ಬರಲಿಲ್ಲ ನಮ್ಮೂರ ಜಾತ್ರೆಗೆ. ಗೊತ್ತಾತ ನಮ್ಮ ಸುದ್ದಿ ನಿನ್ನ ಗಂಡನ ಮನೆಯವರಿಗೆ. ತುಡಿಗಿಲಿ ಗೆಳತಿ ಬೆಳತನ ನನಗ ಫೋನ ಹಚ್ಚಾಕಿ, ಮನಸ್ಸಿಲ್ಲದ ಮದುವಿಗೆ ನನ್ನ ಬಲಿ ಮಾಡ್ಯಾರ ಅನ್ನಾಕಿ.
ಸಮಾಧಾನ, ಸಮಾಧಾನ, ಸಮಾಧಾನ.
ತುಡುಗಿಲೆ ಗಂಡನ ಫೋನಿನಿಂದ ಫೋನ್ ಪೇ ಮಾಡಾಕಿ, ನನ್ನ ಖರ್ಚಿಗೆ ಬೆಳತನ ಗೆಳತಿ ದತ್ತ ನೀನ ಕಳಸಾಕಿ. ನಿನ್ನ ರೊಕ್ಕ ರೂಪಾಯಿ ನಂಗ ಬ್ಯಾಡ, ನಿನ್ನ ಬಂಗಾರ ಬೆಳ್ಳಿ ನಂಗ ಬ್ಯಾಡ. ಒಮ್ಮ್ಯಾರ ಗೆಳತಿ ನನ್ನ ನೋಡ, ಬಡವನ ಮನೆಗೆ ನೀ ಬಾರ. ಸಾಯೋನು ಗೆಳತಿ ಜೋಡಿಲೇ.